ಮಾಡಿದರೆ ಜಾತಿ ಸಮಾವೇಶಗಳನ್ನು ಮಾಡಿದ್ರೆ ಅದು ನೋಡಿ ಜಾತಿ ಸಮಾವೇಶಗಳು ಮಾಡ್ತಾರೆ ಜಾತಿ ಸಮಾವೇಶ ಮಾಡ್ತಾರೆ ಮಾತಾಡೋದು ಎಲ್ಲ ಜಾತ್ಯತೀತ ಸಮಾಜದ ಬಗ್ಗೆ ಮಾತಾಡ್ತಾರೆ ಜಾತಿ ಸಮಾವೇಶಗಳು ಮಾಡ್ತಾರೆ ಲೋಹಿಯ ಒಂದು ಮಾತು ಹೇಳಿದ್ರು ಏನಪ್ಪಾ ಜಾತಿ ವಾಸ್ತವಿಕ ಮುಂದುವರೆದವರು ಮುಂದುವರೆದ ಜಾತಿಗಳು ಜಾತಿ ಹೆಸರಿನಲ್ಲಿ ಸಮಾವೇಶಗಳನ್ನು ಮಾಡಿದ್ರೆ ಅದು ಜಾತೀಯತೆ ಆಗ್ತದೆ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಜನ ಅವರು ಜಾತಿ ಸಮಾವೇಶಗಳನ್ನು ಮಾಡಿದ್ರೆ ಅದು ಜಾತಿಯ ಸಮಾವೇಶ ಆಗಲ್ಲ ಜಾತೀಯತೆ ಆಗಲ್ಲ ಅಂತ ಬಹಳ ಹಿಂದಿನ ದೋಹಿಯವರು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ ಜಾತಿ ಇರ್ತಕ್ಕಂಥದ್ದು ವಾಸ್ತವ ಅಸಮಾನತೆ ಇರ್ತಕ್ಕಂಥದ್ದು ವಾಸ್ತವ ಅದಕ್ಕೋಸ್ಕರ ನೀವೆಲ್ಲರೂ ವಿದ್ಯಾವಂತರಾಗಿ ಸಂಘಟಿತರಾಗಿ ಹೋರಾಟ ಮಾಡಿ ವಿದ್ಯೆ ಸಂಘಟನೆ ಮತ್ತು ಹೋರಾಟ ಇದು ಪ್ರತಿಯೊಬ್ರು ಕೂಡ ಶೋಷಿತ ವರ್ಗದ ಜನ ತಮ್ಮ ಜೀವನದಲ್ಲಿ ಪಾಲನೆ ಮಾಡಬೇಕಾದಂತ ವಿಚಾರ ಅಂತೇಳಿ ನಿಮ್ಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅದನ್ನು ಆಗ್ಲೇಬೇಕು ಇಲ್ಲೇ ಹೋದ್ರೆ ಸಮಸಮಾಜ ಆಗೋದು ಭಾರಿ ಕಷ್ಟ ಜಾತಿ ಹೋಗೋದು ಭಾರಿ ಕಷ್ಟ ವರ್ಗ ಹೋಗೋದು ಭಾರಿ ಕಷ್ಟ ಗುರುಪೀಠ ಮಾಡದ್ದು ಬರೀ ಕುರುಬ್ರನ್ನೇ ಅಭಿವೃದ್ಧಿ ಪಡಿಸಲಿಕ್ಕೋಸ್ಕರ ಯಾರ್ಯಾರು ಶೋಷಿತ ವರ್ಗದ ಜನ ಇದ್ದಾರೆ ಯಾರ್ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಯಾರ್ಯಾರು ಅಸಮಾನತೆಗೆ ಒಳಗಾಗಿದ್ದಾರೆ ಯಾರ್ಯಾರು ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಶೋಷಣೆಗೆ ಒಳಪಟ್ಟಿದ್ದಾರೆ ಅವರೆಲ್ಲರೂ ಕೂಡ ಮುಖ್ಯವಾಗಿ ನಿಮಗೆ ಬರಬೇಕು ಮುಖ್ಯವಾಗಿ ನಿಮಗೆ ಬಂದಾಗಲೇ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಆಗಲ್ಲ ಅದಕ್ಕೋಸ್ಕರ ಮಠ ಮಾಡ್ತಕ್ಕಂಥದ್ದು ಬೇರೆ ಬೇರೆಯವರೆಲ್ಲ ಮಠಗಳು ಮಾಡ್ಕೊಂಡ್ರೆ ತಪ್ಪು ಅಂತ ನಾನು ಹೇಳೋದು ಅದು ಉತ್ತಮವಾದಂಥ ಬೆಳವಣಿಗೆ ಆದರೆ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಸಂಘಟನೆಗೆ ಒತ್ತು ಕೊಡಬೇಕು ಹೋರಾಟವನ್ನು ಮಾಡಬೇಕು ನ್ಯಾಯಯುತವಾದಂಥ ಹೋರಾಟಗಳನ್ನು ಮಾಡಬೇಕು ಇದು ಮಾಡಿದ್ರೆ ಭಾಳ ಒಳ್ಳೆಯದಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ನಿರಂಜನಾನಂದ ಪುರಿ ಅವರು ಕಾಗಿದರೆ ಗುರುಪೀಠದ ಪೀಠಾಧಿಪತಿಗಳಾಗಿದ್ದಾರೆ ಭಾಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಇವರು ಶಾಖಾ ಮಠದವರು ಕೂಡ ಬೇಕಾದಷ್ಟು ಕೆಲಸಗಳನ್ನು ಮಾಡಿದ್ದಾರೆ ನಾಲ್ಕು ವಿಭಾಗಗಳಲ್ಲಿ ನಾಲ್ಕು ಸ್ವಾಮೀಜಿಗಳನ್ನು ಮಾಡಬಹುದು ಒಂದು ಗುಲ್ಬರ್ಗ ಡಿವಿಜನ್ನು ಇನ್ನೊಂದು ಬೆಂಗಳೂರು ಡಿವಿಜನ್ನು ಇನ್ನೊಂದು ಮೈಸೂರು ಡಿವಿಜನ್ನು ಇನ್ನೊಂದು ಬೆಳಗಾವಿ ಡಿವಿಜನ್ ಬೆಳಗಾಂ ಡಿವಿಜನ್ನೇ ಹಾವೇರಿ ಈಗ ನಿರಂಜನ ಸ್ವಾಮೀಜಿ ಇದ್ದಾರಲ್ಲ ಅದೇ ಮೇಯ್ನು ಅದಾದ ಮೇಲೆ ಬೇರೆ ಬೇರೆ ಶಾಖಾ ಮಠಗಳು ಇವೆಲ್ಲ ಮೇಲೆ ಈಗ ಅಭಿವೃದ್ಧಿ ಆಗ್ತಾ ಇದೆ ಬಹಳ ಒಂದೇ ಸಾರಿ ಬದಲಾವಣೆ ಆಗ್ಬಿಡಲ್ಲ ಒಂದೇ ಸಾರಿ ವೇಗವಾಗಿ ಮಾಡಕ್ ಈ ಮೂವತ್ಮೂರು ವರ್ಷಗಳಲ್ಲಿ ಸಾಕಷ್ಟು ಬೆಳವಣಿಗೆ ಆಗಿದೆ ಅಂತಕ್ಕಂಥದನ್ನ ತಾವು ಗುರುತಿಸಲಿಕ್ಕೆ ಎಲ್ಲ ಸ್ವಾಮೀಜಿಗಳಿಗೆ ನಾನು ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಒಂದು ಮಾತ್ರ ನಾನು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಮನವಿ ಮಾಡೋದೇನಪ್ಪ ಯಾವುದೇ ಕಾರಣಕ್ಕೆ ನಿಮ್ಮ ಮಕ್ಕಳನ್ನ ನಿಮ್ಮ ಮಕ್ಕಳನ್ನ ಅವಿದ್ಯಾವಂತರನ್ನಾಗಿ ಮಾಡಲಿಕ್ಕೆ ಬಿಡಬೇಡಿ ವಿದ್ಯೆ ಇದ್ರೆ ಮಾತ್ರ ಸ್ವಾಭಿಮಾನ ಬೆಳಿಲಿಕ್ಕೆ ಸಾಧ್ಯ ಸ್ವಾಭಿಮಾನ ಬೆಳೆದಾಗ ಮಾತ್ರ ಮನುಷ್ಯರಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲಿ ಹೋದ್ರೆ ಗುಲಾಂಗಿ ನಾವು ನಮಗೆ ಗೊತ್ತಿಲ್ಲದಾಗೇನೆ ಒಬ್ಬ ಮೇಲ್ಜಾತಿಯಲ್ಲಿ ಬಡವ ಬಂದ್ರೆ ಅವನಿಗೆ ನಮಸ್ಕಾರ ಸ್ವಾಮಿ ಅದೇ ಒಬ್ಬ ದಲಿತ ಜಾತಿ ಸೇರಿದವನು ಅವನು ಶ್ರೀಮಂತನಾಗಿದ್ರು ಕೂಡ ವಿದ್ಯಾವಂತನಾಗಿದ್ರು ಕೂಡ ಏಕವಚಿನ ಮಾತಾಡಿಸ್ತಾರೆ ಇದು ಗುಲಾಮ್ ಗಿರಿಯ ಸಂಖ್ಯೆ ಕಿತ್ತು ಒಗೆ ವೈಚಾರಿಕತೆಯನ್ನು ಬೆಳೆಸ್ಕೋಬೇಕು ವೈಜ್ಞಾನಿಕತೆಯನ್ನು ಬೆಳೆಸ್ಕೋಬೇಕು ಅದು ಬೆಳೆಸ್ಕೊಂಡಾಗ ಮಾತ್ರ ಸ್ವಾಭಿಮಾನ ಬರಲಿಕ್ಕೆ ಸಾಧ್ಯ ಸ್ವಾಭಿಮಾನಿಗಳಾಗಿ ಬದುಕ್ತಕ್ಕಂಥದ್ದು ದುರಂಕಾರ ಅಲ್ಲ ಕೆಲವರಿಗೆ ನನ್ನನ್ನು ನೋಡಿದಾಗ ಸಿದ್ದರಾಮಯ್ಯನಿಗೆ ದುರಂಕಾರ ಅಂತಾರೆ ನಾನು ಸ್ವಾಭಿಮಾನಿ ಅಷ್ಟೇ ಕೆಲವರು ಬಹಳ ದುರಂಕಾರ ಅಂತಾರೆ ಆದ್ರೆ ನೀವು ಎಲ್ಲರೂ ಕೂಡ ದುರಂಕಾರಿಗಳು ಅಂತಂದ್ರೂ ಪರವಾಗಿಲ್ಲ ಆದ್ರೆ ಸ್ವಾಭಿಮಾನಿಗಳಾಗಿ ಅಂತಕ್ಕಂಥ ಮನವಿಯನ್ನು ಮಾಡಲಿಕ್ಕೆ ಭಯ ದುರಂಕಾರಿಗಳು ಅಂತ ಕರೆದ್ರು ಕರ್ಕಳ್ಳಿ ಈಗ ನಾನೇನು ಚೇರ್ ಮಾಡಲ್ಲ ಅವರು ಈಗ ದುರಂಕಾರಿಗಳು ಅಂತ ಕರ್ಕಂಡ್ರೆ ನಾನು ಅವ್ರಿಗೆ ಯಾರಿಗೂ ಸೊಪ್ಪು ಹಾಕಲ್ಲ ಮಾಡ್ತಕ್ಕಂಥ ಕರ್ಕಳ್ಳಿ ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೆ ಅವಕಾಶ ಇದೆ ಅವ್ರದ್ದು ಹೇಳಲಿಕ್ಕೆ ಅವಕಾಶ ಹತ್ತಿರದ ಇದೆ ಮಾಡ್ಕೊಳ್ಳಿ ನನಗೆ ವಿರೋಧ ಮಾಡಿದ್ರೆ ಮಾಡ್ಕೊಳ್ಳಿ ಐ ಡೋಂಟ್ ಕೇರ್ ಆದರೆ ಯಾರೇ ಟೀಕೆ ಟಿಪ್ಪಣಿಗಳು ಮಾಡಿದ್ರು ಕೂಡ ರೀಸನಬಲ್ ಆಗಿದೆ ಅಲ್ವಾ ಟೀಕೆ ಮಾಡಲಿ ವಿರೋಧ ಮಾಡಲಿ ಅದು ರೀಸನಬಲ್ ಆಗಿರ್ಬೇಕು ಕನ್ಸ್ಟ್ರಕ್ಟಿವ್ ಆಗಿರ್ಬೇಕು ಅದೇನೇ ಇರಲಿ ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಇವತ್ತು ಒಳ್ಳೆ ಶಾಖಾ ಮಠ ನಿರ್ಮಾಣ ಆಗಿದೆ ಬೆಂಗಳೂರಿನಲ್ಲಿ ಒಂದು ಸ್ವಲ್ಪ ಏನಪ್ಪಾ ಅಂದರೆ ಬೆಂಗಳೂರಿಂದ ದೂರ ಅನ್ನೋದು ಬಿಟ್ಟರೆ ಒಂದು ಎಕರೆ ಜಾಗ ಇಲ್ಲಿ ಮಾಡಿದ್ದಾರೆ ಇದನ್ನ ಎಲ್ಲರೂ ಕೂಡ ಎಲ್ಲ ಜನಾಂಗದವರು ಕೂಡ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಇದರಿಂದ ನೀವು ಬೆಳೀಬೇಕು ಬೇರೆಯವ್ರನ್ನೂ ಬೆಳೆಸ್ಬೇಕು ನೀವು ಬೆಳಿಬೇಕು ಬೇರೆಯವ್ರೂ ಆದ್ರಿಂದ ನಾನು ಭಾಳ ಜನ ನನ್ನ ಪ್ರಶ್ನೆ ಮಾಡ್ತಾರೆ ಸಿದ್ದರಾಮಯ್ಯ ಏನು ಮಾಡಿದ್ರು ಅವ್ರ ಜಾತಿಗೆ ಅಂತ ಪ್ರಶ್ನೆ ಮಾಡ್ತಾರೆ ಕೆಲವರು ಅಲ್ವಾ ಬಹಳ ಸಂತೋಷ ಯಾವಾಗಲೂ ಕೂಡ ಹಂಗೆ ಒಪ್ಗಳಕ್ಕಿಂತ ಪ್ರಶ್ನೆ ಮಾಡಿ ಒಪ್ಕೊಳ್ಳೋದು ಬಹಳ ಒಳ್ಳೇದು ಯಾಂಗಳ್ಳಿ ಅಂತ ಇದೆ ಒಂದು ಊರು ಅಲ್ಲಿ ಹನ್ನೆರಡು ಎಕರೆ ಜಮೀನು ಕೊಡಿಸಿದೆ ಹಿಂದೆ ಅದು ಬಿಲ್ಡಿಂಗ್ ಕಟ್ಟಕ್ಕೆ ಶುರು ಮಾಡ್ತು ಅದು ಹಂಗೆ ಯಾರೋ ಕಟ್ಟ ಕಟ್ಟವ್ರು ಅರ್ಧಕ್ಕೆ ಬಿಟ್ಬಿಟ್ಟು ಉಟ್ಟೋದ್ರು ಅದಕ್ಕೆ ಅದು ಪೂರ್ಣಗೊಳಿಸ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇಲ್ಲಿ ಮೈಸೂರು ಬೆಂಗಳೂರಿನಲ್ಲಿ ಬನಶಂಕರಿ ಇದೆಯಲ್ಲ ಅಲ್ಲಿ ಒಂದು ಲಾ ಕಾಲೇಜ್ ಪ್ರಾರಂಭ ಆಗಿದೆ ಮತ್ತೆ ಕೆ ಕೆ ಐ ಪಿ ಎಸ್ಸು ಐ ಆರ್ ಎಸ್ಸು ಐ ಎಫ್ ಎಸ್ಸು ಮಾಡ್ತಕ್ಕಂಥವ್ರಿಗೆ ಕೋಚಿಂಗ್ ಕೊಡ್ತಕ್ಕಂಥ ಪ್ರಾರಂಭ ಆಗಿದೆ ಅಲ್ಲಿ ಒಂದು ಬಿಲ್ಡಿಂಗ್ ಕೂಡ ಬೈತಿ ಸುರೇಶ್ ಅರ್ಧ ಆಗಿತ್ತು ಆಮೇಲೆ ಕುರುಬುರ್ ಸಂಘ ಕುರುಬುರ್ ಸಂಘ ಈ ಕುರುಬುರ್ ಸಂಘ ಇದೆಯಲ್ಲ ಇದು ಬಹಳ ಹಳೆಯ ಬಿಲ್ಡಿಂಗ್ ಆಗಿತ್ತು ಸರಿಯಾಗಿ ಅದು ಶಿಥಿಲ ಆಗ್ತಕ್ಕಂಥ ಪರಿಸ್ಥಿತಿ ಬಂದಿತ್ತು ಅದನ್ನ ಕುರುಬುರ್ ಸಂಘದವ್ರು ಪ್ರದೇಶ ಕುರುಬುರ್ ಸಂಘದವರು ಹೊಸ ಬಿಲ್ಡಿಂಗ್ ಮಾಡಬೇಕು ಅಂತ ಹೇಳಿದರು ಆಮೇಲೆ ಅದಕ್ಕೆ ಸುಮಾರು ಮೂವತ್ತಾರು ಮೂವತ್ನಾಲ್ಕು ಕೋಟಿ ರೂಪಾಯಿಗಳಲ್ಲಿ ಈಗ ಡಿಮಾಲಿಶ್ ಮಾಡಿದ್ದೀವಿ ಪ್ಲಾನ್ ಸ್ಯಾಂಕ್ಷನ್ ಆದ್ಮೇಲೆ ಹೊಸ ಬಿಲ್ಡಿಂಗ್ ಅನ್ನ ಕಟ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಹಳೆ ಬಿಲ್ಡಿಂಗ್ ಗಾಂಧಿನಗರದಲ್ಲಿ ಆಮೇಲೆ ಇದ್ರ ಪ್ರಾಪರ್ಟಿ ಇದೆಯಲ್ಲ ಮಲ್ಯ ಪಕ್ಕದಲ್ಲಿ ಆಸ್ತಿ ಅದು ಹೊಟ್ಟೊಯ್ತಿತ್ತು ಬೇಲಿ ಹಾಕಿದ್ರು ಬೇರೆಯವರು ಆಮೇಲೆ ಅದನ್ನು ಉಳಿಸ್ತಕ್ಕಂಥ ಕೆಲಸ ಮಾಡದ್ದು ಆಮೇಲೆ ಮೈಸೂರಿನಲ್ಲಿ ಹೆಣ್ಣು ಮಕ್ಕಳಿಗೆ ಮುನ್ನೂರು ಜನ ಮಕ್ಕಳಿಗೆ ಒಂದು ಆಸ್ಟಲ್ ಮಾಡ್ತಕ್ಕಂಥದ್ದು ಅದರ ಪಕ್ಕದಲ್ಲೇ ಒಂದು ಸಮುದಾಯ ಭವನ ಮಾಡ್ತಕ್ಕಂಥದ್ದು ಮತ್ತೆ ಮೈಸೂರು ನಗರದಲ್ಲಿ ಐ ಎಸ್ ಐ ಪಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ ನೀವು ಮಾಡ್ಕೊಳ್ಳಿ ಬನ್ಶಂಕರಿನಲ್ಲಿ ನೂರ ಐವತ್ತು ವಿದ್ಯಾರ್ಥಿಗಳಿರ್ತಕ್ಕಂತ ಒಂದು ಕಟ್ಟಡವನ್ನು ಕಟ್ಟಿಸ್ತಕ್ಕ ವಿದ್ಯಾರ್ಥಿ ನಿಲಯವನ್ನು ಮಾಡತಕ್ಕ ಕೆಲಸವನ್ನ ಮಾಡ್ತೀವಿ ಸೊ ಒಟ್ಟಾರೆಯಾಗಿ ಇದ್ರ ಜೊತೆಗೆ ಮಠ ಬೆಳೀತಾ ಇದೆ ಒಂದು ಕಡೆ ಅದ್ರ ಜೊತೆಗೆ ನಮ್ದು ಕೂಡ ಸಹಕಾರ ಇರ್ತದೆ ಈ ಸಹಕಾರ ಜೊತೆಗೆ ಒಟ್ಟಿಗೆ ಹಿಂದುಳಿದ ವರ್ಗಗಳ ಈ ಕಾಗಿನೆಲೆ ಗುರುಪೀಠ ಬೆಳೆಸಲಿಕ್ಕೆ ಎಲ್ಲ ಸ್ವ ಪ್ರಯತ್ನಗಳನ್ನು ಕೂಡ ಮಾಡ್ತಿದ್ದೆ ಅದರ ಜೊತೆಗೆ ಸ್ವಾಮೀಜಿ ಒಂದ್ಸಾರಿ ಜಾಗ ಕೊಟ್ಟಿದ್ದೆ ನಾನು ಇವರಿಗೆ ರೇವಣ್ಣನೇ ನೋಡ್ಕೊಂಡು ಬಂದು ಎಲ್ಲ ಮಾಡಿಸಿದ್ದ ರಾಮಯ್ಯ ರೇವಣ್ಣ ಅದು ಫಾರೆಸ್ಟ್ ಸೇರೋದು ಅಂತ ಹೇಳಿ ಫಾರೆಸ್ಟ್ ಕೋರ್ಟ್ಗೆ ಹಾಕಿ

ಹಂಚ್ತಕ್ಕಂಥ ಕೆಲಸ ಮಾಡ್ತೀವಿ ಆಮೇಲೆ ಈ ಹಿಂದುಳಿದ ವರ್ಗಗಳ ಸ್ವಾಮೀಜಿಗಳೆಲ್ಲ ಸ್ವಲ್ಪ ಅನುದಾನ ಕೊಡಬೇಕು ಅಂತ ಹೇಳಿದರು ಅನುದಾನನೂ ಕೂಡ ಕೊಡುತ್ತೇನೆ ಮಾಡ್ತೇವೆ ಏಯ್ ಕೂತ್ಕಳೇ ನೀ ಏನು ಮಾಡಿದೆ ಸುಮ್ಮನೆ ಬುರುಡೆ ಹೊಡಿತೇ ಕೂತ್ಕೋ ಕೆಳಕ್ಕೆ ನೀ ಏನು ಮಾಡಿದೀಯ ಅಂತ ಮೊದ್ಲು ಹೇಳು ಈ ಹಿಂದುಳಿದ ವರ್ಗಗಳ ಮತ್ತು ಎಲ್ಲ ಬಡವರ ಮಠಗಳಿಗೆ ಸಹಾಯ ಮಾಡತಕ್ಕಂಥ ಕೆಲಸವನ್ನ ಮಾಡುತ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಯಾಕಂದರೆ ನಾವು ಬರೀ ಒಂದು ಜಾತಿ ದೃಷ್ಟಿಕೋನದಿಂದ ನೋಡೋಕ್ಕಾಗಲ್ಲ ಎಲ್ಲ ಜಾತಿ ಯಾರ್ಯಾರು ಶೋಷಣೆಗೊಳಪಟ್ಟಿದರೆ ಎಲ್ಲ ಜಾತಿಗಳ ಮಠಗಳಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಮಾತಾಡೋಕೆ ಹೋಗಲ್ಲ ನನಗೆ ನಾಲ್ಕು ಗಂಟೆಗೆ ಬೇರೆ ಇನ್ನೊಂದು ಕಾರ್ಯಕ್ರಮ ಇದೆ ಆ ಕಾರಣದಿಂದ ನನ್ನ ಭಾಷಣವನ್ನು ಮೊಟ್ಟುಗೊಳಿಸ್ತೀನಿ ಬೇಕಾದಷ್ಟು ಇದೆ ಆದರೆ ಮಾತಾಡೋಕ್ಕೆ ಹೋಗಲ್ಲ ನಿಮ್ಮೆಲ್ರಿಗೂ ನೀವೆಲ್ಲ ಬಂದಿದ್ದೀರಿ ಇವರಿಗೆಲ್ಲ ಊಟ ದಯಮಾಡಿ ಎಲ್ಲ ಊಟ ಮಾಡ್ಕೊಂಡು ಹೋಗಿ ಜೊತೆಗೆ ಮಠಕ್ಕೆ ಸಹಾಯ ಮಾಡಿ ಆಮೇಲೆ ಈ ಮಠ ಮಾಡಿದ್ವಲ್ಲ ಆಗ ಈ ಮೊದಲನೇ ಗುರುಗಳಾದವರು ಪರಮಪೂಜ್ಯ ತಾರಕಾನಂದ ಪುರಿ ಮಹಾಸ್ವಾಮಿಗಳು ಅವರ ಹತ್ತೊಂಬತ್ತನೇ ಪುಣ್ಯತಿಥಿ ಅವರ ಪುಣ್ಯತಿಥಿ ಇವತ್ತು ಇದೆ ಈ ಪುಣ್ಯತಿಥಿ ದಿನದಂದೇ ಈ ಮಠ ಉದ್ಘಾಟನೆ ಆಗ್ತಾ ಇದೆ ಇದು ಕಾಕತಾಳೀಯ ಅವರು ನಿರಂಜನಾನಂದಪುರಿ ಸ್ವಾಮೀಜಿ ಅವರು ಅವ್ರಿಗೆ ಬಹಳ ಭಕ್ತಿ ಇದೆ ದಾರಿ ಆ ದಾರಿಯಲ್ಲಿ ನಡೀತಕ್ಕ ಪ್ರಯತ್ನವನ್ನ ಎಲ್ಲ ಸ್ವಾಮೀಜಿಗಳು ಕೂಡ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ಅವರಿಂದ ಸ್ಫೂರ್ತಿ ಎಲ್ಲ ಪಡ್ಕೊಳ್ತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರಿಗೆ ನಾನು ವಿಶೇಷವಾದಂತ ಗೌರವವನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಶುಭವಾಗಲಿ ಅಂತ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ